Munirathna Kurukshetra title Munirathna Kurukshetra, very clear.
ಅಲ್ಲ, ಟೈಟಲ್ ಏನಂತ
ಯಾಕೆಂದರೆ ಇದೇನು ಹೊಸ ಇದೇನಲ್ಲ, ಕುರುಕ್ಷೇತ್ರ ಅನ್ನೋ ಒಂದು ಟೈಟಲ್ನ ವಾಣಿಜ್ಯ ಮಂಡಳಿಯಲ್ಲಿ ಈಗಾಗಲೇ ಬೇರೆಯವರು ನೋಂದಾಯಿಸಿದ್ದಾರೆ. ನೋಂದಾಯಿಸಿರೋಂಥ ಶೀರ್ಷಿಕೆನ ಆ ನಿರ್ಮಾಪಕರ ಹತ್ರ ಹೋಗಿ ನಾನೇ ಒಂದು ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ಕೊಡಿ ಅಂತ ಕೇಳೋದು ಸೂಕ್ತ ಅಲ್ಲ, ತಪ್ಪಾಗತ್ತೆ. ಒಬ್ಬ ನಿರ್ಮಾಪಕನಾಗಿದ್ರೆ ನಾನು ಕೇಳ್ತಾ ಇದ್ದೆ, ಒಂದು ಸಂಘದ ಅಧ್ಯಕ್ಷನಾಗಿ ನಾನು ಇನ್ನೊಬ್ಬ ನಿರ್ಮಾಪಕನಿಗೆ ಮನಸ್ಸು ನೋಯಿಸುವಂಥದ್ದು ಒಳ್ಳೇದಲ್ಲ. ಆ ಕಾರಣಕ್ಕೆ ಮುನಿರತ್ನನ ಕುರುಕ್ಷೇತ್ರ.
ಬಟ್ ನೀವು ಕೇಳ್ತಿದ್ರೆ ಕೊಡ್ತಿದ್ರ ಅವ್ರು?
ಆ
ನೀವು ಕೇಳಿದ್ರೆ ಕೊಡ್ತಿದ್ರ?
ನಾನು ಕೇಳೋದಕ್ಕೆ ನನಗೆ ಮನಸ್ಸು ಒಪ್ಪಲಿಲ್ಲ. ಯಾಕೆಂದರೆ ಒಬ್ಬರು ನಿರ್ಮಾಪಕರು ಅವ್ರು ಏನು ಕನಸಿಟ್ಕೊಂಡು ಆ ಶೀರ್ಷಿಕೆನ ಒಂದು ನೋಂದಣಿ ಮಾಡಿದ್ದಾರೆ, ನಾನು ಹೋಗಿ ಹೆಂಗೆ ಕೇಳೋದು
ಈಗ ಆ ತರ ಇರೋದ್ರಿಂದ, ಮುನಿರತ್ನ ಕುರುಕ್ಷೇತ್ರ ಅಂತ ಇರೋದ್ರಿಂದ, ಈಗ ವ್ಯಾಸ ಇನ್ಯಾರು ಇನ್ಯಾರು ಅಂತ ಹೇಳ್ತೀವಲ್ಲ, ಈಗ ಆ ಸಾಲು ಸೇರ್ದಂಗ ಆಗುತ್ತಲ್ಲ ಅನ್ನೋದೊಂದು ಮಾಹಿತಿ ಹೋಗ್ತಿದೆ ಎಲ್ಲ.
ಅಂದರೆ ಅರ್ಥ ಆಗಿಲ್ಲ.
ಈಗ ವ್ಯಾಸ ವ್ಯಾಸ ಭಾರತ, ವಾಲ್ಮೀಕಿ ರಾಮಾಯಣ ಅಂದಂಗೆ ಮುನಿರತ್ನ ಕುರುಕ್ಷೇತ್ರ.
ರಾಜಮೌಳಿ ಬಾಹುಬಲಿ ಅಂದಾಗ ನೀವು ಯಾರು ಪ್ರಶ್ನೆ ಮಾಡಲ್ಲ, ಮುನಿರತ್ನ ಕುರುಕ್ಷೇತ್ರ ಅಂದರೆ ಪ್ರಶ್ನೆ ಮಾಡ್ತಾರೆ.
ಸರ್, ನಾವು ನಿಮ್ಮ
ರಾಜಮೌಳಿ ಬಾಹುಬಲಿ ಅಂದಾಗ ಆಹಾ ರಾಜಮೌಳಿ ಅಂತ.
ಸರ್, ನೀವು ನಮ್ಮವರು, ಅದಕ್ಕೆ ನಿಮ್ಮನ್ನ ಕೇಳ್ತಾ ಇದ್ವಿ ಸರ್.
ಒಂದು ಮುನಿರತ್ನ ಅಂದಿದ ತಕ್ಷಣ
ಅಲ್ಲಲ್ಲ, ನಾವು ನಾನು
ಇದು ನಮ್ಮ, ನೀವು ನಮ್ಮವರು, ಅದಕ್ಕೆ ನಿಮ್ಮನ್ನ ಕೇಳ್ತಾ ಇದ್ವಿ.
ಅದನ್ನೇ ತಾವು ಹೇಳ್ಬೇಕು, ನಮ್ಮ ಮುನಿರತ್ನನ ಕುರುಕ್ಷೇತ್ರ ಇದು.
ಅಲ್ಲಲ್ಲ,
ಒಬ್ಬ ನಿರ್ಮಾಪಕ ಮುನಿರತ್ನನ ಕುರುಕ್ಷೇತ್ರ,
ಒಂದ್ ನಿಮಿಷ ಒಂದ್ ನಿಮಿಷ ಮುನಿರತ್ನ, ನಾನು ನಾವು ತೆಲುಗೆಲ್ಲ ನಮ್ಗೆ ಗೊತ್ತಾಗಲ್ಲ, ನಮ್ಗೆ ಭಾಷೆನ ಅರ್ಥ ಆಗಲ್ಲ.
ಅಲ್ವಾ ಸರ್?
ಇದೇ ತರ ಟೈಟ್ಲ್ ಇತ್ತು ಅವತ್ತು ರಾಜಮೌಳಿ ಇದು ಬಾಹುಬಲಿ ಅಂತ ನನ್ಗೆ ಗೊತ್ತಿಲ್ಲ.
ಅಚ್ಚ ಕನ್ನಡದ ಟೈಟ್ಲ್ ಇದು.
ಅಲ್ಲ, ವ್ಯಾಸ ಮಹಾಭಾರತ ಅಂತ ಇದೆ.
ಅಲ್ಲ, ನಾನು ಅದೆಲ್ಲ ಕೇಳಿದ್ದು ಕೇಳಿದ್ದು ಅಲ್ಲ, ಅವರು ಈಗ ರಾಜಮೌಳಿ ಅವರು ಬಾಹುಬಲಿ ಅಂದಾಗ ಏನೋ ಅನ್ಸಲ್ಲ.
ಸುಬ್ರ ಸುಬ್ರಹ್ಮಣ್ಯ ಅವರ ಪ್ರಶ್ನೆಗೆ ಉತ್ತರ ಹೇಳೋ ಶಕ್ತಿ ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಯಾರಿಗೂ ಇಲ್ಲ ಅನ್ಸುತ್ತೆ.
ಯಾರಿಗೂ ಇಲ್ಲ ಸರ್. ಅವರು ಅವ್ರ ಪತ್ರ ರಂಗದಲ್ಲಿ ಅವರು ಒಂದು ಭೀಷ್ಮ ಭೀಷ್ಮ ಭೀಷ್ಮಾಚಾರ್ಯಕ್ಕೆ ಯಾರು ಸಮಾಧಾನ ಹೇಳಿಲ್ಲ.
ಅಲ್ಲಲ್ಲ, ನಾನು ಪರಭಾಷಾ ಚಿತ್ರಗಳನ್ನ ಯಾವುದು ಆಲೋಚನೆನೂ ಮಾಡಿಲ್ಲ, ಡಬ್ ಮಾಡೋ ಆಲೋಚನೆನೂ ನಾನು ಮಾಡಿಲ್ಲ. ಆಗೊಂದು ವೇಳೆ ನಾನು ಮಾಡಿದ್ದಿದ್ರೆ ಇದರಲ್ಲಿ ಶೇಕಡ ಮೂವತ್ತರಷ್ಟು ನಮ್ಮ ಕಲಾವಿದರನ್ನ ಇಟ್ಕೊಂಡು ಎಪ್ಪತ್ತರಷ್ಟು ಪರಭಾಷಾ ಕಲಾವಿದರನ್ನ ಹಾಕ್ಬೇಕಾಗಿತ್ತು. ನನಗಿರುವಂಥ ಉದ್ದೇಶ ನಮ್ಮ ಚಿತ್ರ ನಮಗೆ ಮಾತ್ರ ಅಂತ ನಾನು ಮಾಡ್ತಾ ಇದ್ದೀನಿ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ challenging star Darshan ಅವರ ಕುರುಕ್ಷೇತ್ರ ಚಿತ್ರದ ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.